ಬರ್ರಿ ಫ್ರೆಂಡ್ಸ, ವಿಡಿಯೋ ಸ್ಟಾರ್ಟ್ ಮಾಡಿಬಿಡನ್ರಿ. ಇವತ್ತು ನಾನು ಏನು ಅಡುಗೆ ಮಾಡ್ತೀನಿ ಏನಿಲ್ಲ ಅಂತ ಎಲ್ಲ ತೋರಿಸ್ತೀನಿ ರೀ. ಸಿದ್ದು ಸುಪ್ರಿಯ ಕ ಸಾಲಿಗೆ ಹೋದ್ರಿ, ಅವ್ರ ಅಪ್ಪಾಜಿಯವ್ರ ಕೆಲ್ಸಕ್ಕೆ ಹೋದ್ರಿ. ಬರ್ರಿ ಈಗ ಸ್ಟಾರ್ಟ್ ಮಾಡಿಬಿಡನ್ರಿ. ನಾನು ಒಂದಿಷ್ಟು ಚಟ್ನಿಪುಡಿ ಮಾಡಾಕತ್ತೀನಿ ರೀ. ಅಂದ್ರೆ ಚಟ್ನಿಪುಡಿ ಮಾಡಾಕತ್ತೀನಿ ರೀ, ಗುರಿಯಾಳ ಪುಡಿ, ಶೇಂಗಾ ಪುಡಿ ಮಾಡಾಕತ್ತೀನಿ ರೀ, ಬದ್ನಿಕಾಯಿ ಪಲ್ಯ ಮಾಡ್ತೀನಿ ರೀ, ಮತ್ತು ರೊಟ್ಟಿ. ಈಗ ನೋಡಿರಿ, ಗುರಿಯಾಳ ತಗೊಂಡೀನಿ ರೀ, ಇಷ್ಟು ಗುರಿಯಾಳ ತಗೊಂಡೀನಿ ರೀ ನಾನು. ಇವನ್ನ ಹುರ್ಕೋಬೇಕು ನೋಡಿರಿ. ಹುರ್ಕೊಂಡು ಇಷ್ಟು ಶೇಂಗಾ ತೊಗೊಂಡೀನಿ ರೀ. ಇವು ಮೊನ್ನೆ ಹುರಿದು ಚಟ್ನಿಗಂತ ಹುರಿದು ಇಟ್ಟಿದ್ದು ಅದಾವೆ ರೀ. ಇವನ್ನ ಆಮೇಲೆ ಇದ್ರಾಗ ಹಾಕ್ತೀನಿ ರೀ. ಫಸ್ಟ್ ಇವನ್ನ ಹುರ್ಕೊಂಬಿಡ್ತೀನಿ ರೀ. ಹುರಿಯಂಬರ್ರಿ ಬಡ ಬಡ. ಈಗ ನೋಡಿರಿ, ಪುಟ್ಟಿ ಕಾಯಕ್ಕೆ ಇಟ್ಟೀನಿ ರೀ ನಾನು. ಈಗ ಏನು ಗುರ್ಯಾಳೆಲ್ಲ ನೋಡೀನಿ ರೀ, ಸ್ವಚ್ಛ ರೀ. ಇವಕ್ಕೆ ಗುರ್ಯಾಳ ಅಂತಾರೆ ನೋಡಿರಿ, ಮತ್ತು ನಿಮ್ಮ ಕಡೆ ಏನಂತಾರ ನನಗೆ ಗೊತ್ತಿಲ್ಲ ರೀ ಅದು. ನಮ್ಗೆ ನಾವಂತೂ ಗುರ್ಯಾಳ ಅಂತೀವಿ ರೀ. ಮಸ್ತ್ ಅಂದ್ರೆ ಮಸ್ತ್ ನೋಡಿರಿ ಫ್ರೆಂಡ್ಸ್, ಅವು ಪುಡಿ ಇದು ಭಾರಿ ಅಂದ್ರೆ ಭಾರಿ ಆಗತ್ತೆ ರೀ. ಗ್ಯಾಸ್ ಸಣ್ಣ ಇಡ್ತೀನಿ ರೀ. ಇವನ್ನ ಗ್ಯಾಸ್ ಸಣ್ಣ ಇಟ್ಟು ಹುರ್ಕೋಬೇಕ್ರಿ ಇವನ್ನ. ಕೆಂಪಗೆ ಚಟಪಟ ಚಟಪಟ ಅಂತವ್ರಿ ಅವು ಆಗಲೇ. ಅಂದ್ರೆ ಕೆಂಪಗೆ ಅಂತಂದ್ರೆ ಮತ್ತೆ ಒತ್ತಿಸ್ಬ್ಯಾಡ್ರಿ, ಅವಾಗಲೇ ಚಟಪಟ ಅಂತವ್ರಿ ಅವು. ಗ್ಯಾಸ್ ಜೋರಿಟ್ಟಿನಿ ರೀ. ಇವನ್ನ ಹುರಿದು ಶೇಂಗಾ ಕಾಳು ಹುರಿತೀನಿ ರೀ. ಇದು ಬ್ಯಾಡ್ರಿ ಚಮಚ, ಇದನ್ನು ತೊಗೊಂತೀನಿ ರೀ. ಯಾಕಂತಂದ್ರೆ ಜಳ ಬಡಿತೈತಿ ರೀ ಅದು. ಸೌಂಡ್ ಕೇಳಿಸ್ತಿರ್ಬೋದು ರೀ ನಿಮ್ಗೆ. ಶೇಂಗಾ ಕಾಳು ಹಾಕ್ತೀನಿ ರೀ. ಗ್ಯಾಸ್ ಒಂದು ಸ್ವಲ್ಪ ಜೋರು ಇಡ್ತೀನಿ. ಗುರ್ಯಾಳ ಈಗ ಈ ರೀತಿ ಹುರ್ಕಂದೀನಿ ನೋಡ್ರಿ, ತೋರಿಸ್ ನೋಡ್ರಿ ನಿಮ್ಗೆ. ಈ ರೀತಿ ಹುರ್ಕಂದೀನಿ ನೋಡ್ರಿ ಗುರ್ಯಾಳ. ಸ್ವಲ್ಪ ಶೇಂಗಾ ಪುಡಿ, ಸ್ವಲ್ಪ ಗುರ್ಯಾಳ ಪುಡಿ ಮಾಡ್ತೀನಿ ನೋಡ್ರಿ ನಾನು. ಸ್ವಲ್ಪ ಬದ್ನಿಕಾಯಿ ತಂದಾರ ನಮ್ಮ ಮನೆಯವರು. ಬೆಳ್ಳುಳ್ಳಿ ತಗೊಂಡೀನಿ ರೀ ಚಟ್ನಿ ಮಾಡೋಕೆ. ಇದ್ರಾಗ ಖಾರ ಐತ್ರಿ. ಮೊನ್ನೆ ಕುಡ್ಸ್ಕೊಂಬಂದಿದ್ರಿ ನಮ್ಮ ಮನೆಯವರು, ಕುಡ್ಸ್ಕೊಂಬಂದಾರಲ್ರಿ, ಅದನ್ನೆಲ್ಲ ಡಬ್ಬಿಗೆ ಹಾಕಿ ಇಟ್ಟೀನಿ ರೀ. ಸ್ಟೀಲಿನ ಡಬ್ಬಿಗೆ ಹಾಕಿ ನನಗೆ ಎಷ್ಟು ಬೇಕಷ್ಟು ತಗೊಂಡೀನಿ ರೀ. ಬದ್ನಿಕಾಯಿ ಅದಾವೆ ರೀ, ಬದ್ನಿಕಾಯಿ ಪಲ್ಯ ಮಾಡ್ತೀನಿ ರೀ. ಹೆಚ್ಚು ಮಾಡಿಬಿಡ್ತೀನಿ ರೀ. ನೀರು ತೊಗೊಂಡೀನಿ ರೀ ಅಲ್ಲಾಗಲ್ಲೇ. ಇದನ್ನಿಟ್ಟು ಹುರ್ಕೊಂಡು ಮಿಕ್ಸಿಗೆ ಹಾಕ್ಯಂದು ಆಮೇಲೆ ಬದ್ನಿಕಾಯಿ ಪಲ್ಯ ಮಾಡಿದ್ರೆ ಆತಂತ್ರಿ.
ಅವು ಅವು ಎಲ್ಲ ಸುಟ್ಟು ಸ್ವಲ್ಪ ಸಿಪ್ಪೆ ಎಲ್ಲ ಬಿಡತನ ಹುರ್ಕೊಬೇಕು ನೋಡ್ರಿ. ಸ್ವಲ್ಪ ಅವನ್ನೇನು ಒತ್ತು ಮತ್ತೆ ಒತ್ತಿಸ್ಬೇಡ್ರಿ. ಇವನು ಹುರಿಯೋದ ಹುಷಾರಾಗಿ ಹುರಿಬೇಕು ನೋಡ್ರಿ. ಯಾಕಂತಂದ್ರೆ ಅವು ಇದು ಜಾಸ್ತಿ ಕಾಯ್ತಂತಂದ್ರೆ ಇವು ಒತ್ತಿ ಬಿಡ್ತಾವೆ ರೀ. ಒತ್ತಿದ್ರೆ ಟೇಸ್ಟ್ ಆಗಲ್ಲ ರೀ ಅದು ಪುಡಿ, ಒಟ್ಟು ಚಲೋ ಆಗಲ್ಲ ರೀ ಅದು. ನೀವು ಈ ಬದ್ನಿ ಈ ಪುಡಿ ಮಾಡಿ ಇಟ್ಕೊಂಡ್ರಿ ಅಂತಂದ್ರೆ ಐತಲ್ರಿ ಫ್ರೆಂಡ್ಸ, ಹೀರಿಕಾಯಿಗೆ ಹಾಕ್ಬೋದು, ಬೆಂಡೆಕಾಯಿಗೆ ಹಾಕ್ಬೋದು, ಬದ್ನೆಕಾಯಿಗೆ ಹಾಕ್ಬೋದು. ನೀವು ಪ್ರತಿಯೊಂದು ಪಲ್ಯ ಮಾಡಿದ್ರು ಸ್ವಲ್ಪ ಸ್ವಲ್ಪ ಹಾಕ್ಬಿಡ್ಬೇಕ್ರಿ ಅದಕ್ಕೆ. ಭಾರಿ ಅಂದ್ರೆ ಭಾರಿ ಟೇಸ್ಟ್ ಆಗತ್ತೆ ರೀ ಪಲ್ಯ. ಈಗ ನೋಡ್ರಿ ಶೇಂಗಾನ ಹುರ್ಕಂದೀನಿ ರೀ, ಗುರೆಳ್ಳು ಹುರ್ಕಂದೀನಿ ರೀ. ಈಗ ಬದ್ನೆಕಾಯಿ ಹೆಚ್ಕೊಂಬಿಡ್ತೀನಿ ರೀ ನಾನು. ಬದ್ನೆಕಾಯಿ ಹೆಚ್ಕೊಂಡು ಪಲ್ಯ ಮಾಡ್ತೀನಿ ರೀ. ಅದು ಮೆಲ್ಲಕ್ಕೆ ಕುದೀತಿರ್ತೈತೆ ರೀ, ನಾ ಮಿಕ್ಸಿಗೆ ಹಾಕ್ಕೊಂಬಿಡ್ತೀನಿ ರೀ. ಈಗ ನೋಡಿರಿ ಬದ್ನೆಕಾಯಿ ಪಲ್ಯ ಮಾಡಾಕ ಇಟ್ಟಿನಿ ನೋಡಿರಿ, ಹೆಚ್ಕೊಂಡೀನಿ ರೀ. ಈಗ ನಾನು ಪಲ್ಯ ಮಾಡಾಕ ಈ ಥರ ಹೆಚ್ಕೊಂಡೀನಿ ನೋಡಿರಿ. ಇಲ್ಲಿ ಇವನು ಹೆಚ್ಕೊಂಡೀನಿ ರೀ ಉಳ್ಳಾಗಡ್ಡಿ, ಒಂದು ಉಳ್ಳಾಗಡ್ಡಿ ಒಂದು ಟಮಾಟೆ ಹೆಚ್ಕೊಂಡೀನಿ ರೀ ನಾನು. ಇವು ಎಣ್ಣೆ ಕಾದಿಂದ ಜೀರಿಗೆ ಸಾಸಿವೆ ಹಾಕ್ತೀನಿ ರೀ. ಈಗ ಜೀರಿಗೆ ಸಾಸಿವೆ ಹಾಕೀನಿ ರೀ, ಕರಿಬೇವು ಉಳ್ಳಾಗಡ್ಡೆ ಹಾಕೀನಿ ನೋಡಿರಿ. ಉಳ್ಳಾಗಡ್ಡೆ ಹಾಕಿ ಕೈ ಆಡ್ತೀನಿ. ಎಣ್ಣೆಗ ಫ್ರೈ ಆಗಲ್ರಿ. ನಾನು ತುಂಬ ಬದ್ನಿಕಾಯಿ ಮಾಡಾಕತ್ತಿಲ್ಲ ರೀ, ಹೋಳು ಹೋಳು ಬದ್ನಿಕಾಯಿ ಮಾಡಾಕತ್ತೀನಿ ನೋಡ್ರಿ. ಅಂದ್ರೆ ನಾ ಹೋಳು ಬದ್ನಿಕಾಯಿ ಅಂತೀನಿ ರೀ, ಮತ್ತು ನೀವೇನಂತೀರ ಗೊತ್ತಿಲ್ಲ ರೀ ನನಗೆ. ಟಮಟೆ ಹಾಕ್ತೀನಿ ನೋಡ್ರಿ. ಸೌಂಡ್ ಬರ್ತೈತ್ರಿ ಅದು. ಈಗ ಹಾಕೀನಿ ರೀ. ಇದಕ್ಕೆ ಮಸಾಲೆ ಏನೇನು ತೊಗೊಂಡಿನಿ ಅಂತ ತೋರಿಸ್ತೀನಿ ತಡ್ರಿ ನಿಮಗೆ. ಸ್ವಲ್ಪ ಗರಂ ಮಸಾಲ, ಅರ್ಶಿನ ಪುಡಿ ತೊಗೊಂಡೇನಿ ರೀ. ಉಪ್ಪು ಹಾಕ್ತೀನಿ ರುಚಿಗೆ ತಕ್ಕಷ್ಟು ಉಪ್ಪು ರೀ. ಏನು ದೊಡ್ಡ ಉಪ್ಪು ಹಾಕಾಕತ್ತೀನಿ ರೀ ನಾನು, ಹಂಗಾಗಿ ಸ್ವಲ್ಪ ಹಾಕೀನಿ ರೀ. ಸ್ವಲ್ಪ ಕೈ ಆಡ್ಸೋಣ. ಕೈ ಆಡಿಸಿ ಈಗ ಬದ್ನಿಕಾಯಿ ಹಾಕ್ಬಿಡ್ತೀನಿ ರೀ. ಈಗ ನೀರು ಉಪ್ಪು ಹಾಕಿ ಇಟ್ಟಿದ್ದೀನಿ ರೀ ನಾನು, ಹೆಚ್ಚೀನಿ ರೀ. ಹೆಚ್ಚಿ ಇದ್ರಾಗ ಹಾಕೀನಿ ರೀ. ಉಪ್ಪು ಹಾಕಿ ಇಟ್ಟಿದ್ದೀನಿ ರೀ ನೀರಿಗೆ ನಾನು, ಎಲ್ಲಿಕಂತಂದ್ರೆ ಕಪ್ಪಾಗಿ ಬಿಡ್ತಾವೆ ನಾವು.
ಕೈ ಹಾಕ್ತೀನಿ. ಇದಕ್ಕೆ ನೀವು ಖಾರ ಯಾಕೆ ಹಾಕಿಲ್ಲ ಅಂತ ಕೇಳ್ಬೋದ್ರಿ. ಆದ್ರೆ ಖಾರ ಈಗ ಹಾಕಲ್ರಿ ನಾನು, ಅದು ಪುಡಿ ಮಿಕ್ಸಿಯಾಗಿ ಮಿಕ್ಸಿಗೆ ಹಾಕ್ನಲ್ರಿ, ಅದನ್ನು ಹಾಕ್ತ ನೋಡ್ರಿ. ಸ್ವಲ್ಪ ಶೇಂಗಾ ಪುಡಿಯಾರ ಗುರೆಳ್ಳು ಪುಡಿಯಾರ ಎರಡ್ರಾಗ ಒಂದು ಯಾವ್ದಾರ ಹಾಕ್ತೀನಿ ರೀ. ಈಗ ಇದನ್ನು ಕುದಿಯಾಕ ಬಿಟ್ಬಿಡಣ ರೀ. ನೀರು ಹಾಕ್ತೀನಿ ರೀ. ನೀರು ಹಾಕಿ ಕುದಿಯಕ್ಕೆ ಬಿಟ್ಬಿಡಣ ರೀ. ಬಿಟ್ಟು ಮಿಕ್ಸಿಗೆ ಹಾಕ್ಯಾನ ರೀ. ಅವನ್ನೆಲ್ಲ ಹುರಿದಿಟ್ಕೊಂಡಿನೆಲ್ಲ ತೋರಿಸ್ತೀನಿ ರೀ ನಿಮ್ಗೆ. ಮಿಕ್ಸಿಗೆ ಹಾಕ್ಯಾನ. ಈಗ ನೋಡ್ರಿ, ನೀರು ಹಾಕಿಲ್ಲ ರೀ ನಾನು, ಚೆನ್ನಾಗಿ ಕೈ ಆಡಿಸ್ತೀನಿ. ನಿಮ್ಗೆ ಗೊತ್ತಿದ್ದಿದ್ದ ಐತಲ್ರಿ ಫ್ರೆಂಡ್ಸ, ನಾನು ಅಂದಕ ರೊಟ್ಟ್ಯಾಕ ಎರಡದ್ರ ಎರಡೂ ಮಾಡ್ತೀನಿ ರೀ. ಇದನ್ನು ಅಂದಕ ರೊಟ್ಟ್ಯಾಕ ಎರಡು ಮಾಡ್ತೀನಿ ರೀ. ಹಂಗಾಗಿ ನೀರು ಜಾಸ್ತಿ ಹಾಕೀನಿ ರೀ ಇದಕ್ಕೆ ನಾನು. ನಿಮಗೆ ಬೇಕಾದ್ರೆ ಕಮ್ಮಿ ಹಾಕ್ಯಂದು ಹಂಗೆ ಇದನ್ನ ಮಾಡ್ಕ್ಯಬೋದು ರೀ. ಆದ್ರೆ ನಾನು ಅಂದಕ ರೊಟ್ಟ್ಯಾಕ ಎರಡಕ್ಕೂ ಮಾಡ್ತೀನಿ ರೀ ಇದನ್ನು. ಈಗ ನೋಡಿರಿ, ಮುಚ್ಚಿನಿ ರೀ ಈಗ ಇದನ್ನು. ಈ ಜಾರ್ ತಗೊಂತೀನಿ ರೀ. ಅದಕ್ಕೆ ಇದನ್ನು ಒರೆಸ್ತೀನಿ ತಡ್ರಿ. ಸ್ವಲ್ಪ ನೀರು ತ್ಯಾವ ಐತ್ರಿ ಅದು, ಒರೆಸ್ತೀನಿ ರೀ. ಫಸ್ಟ್ ಶೇಂಗಾ ಪುಡಿ ಮಾಡ್ತೀನಿ ರೀ ನಾನು. ಆಗಲೇ ತೋರ್ಸೀನಿ ರೀ ಒಂದು ಸಲ ವೀಡಿಯೋದಾಗ. ಸ್ವಲ್ಪ ಉಪ್ಪು ಹಾಕ್ತೀನಿ ರೀ. ಸ್ವಲ್ಪ ಜೀರಿಗೆ ಹಾಕ್ತೀನಿ ರೀ. ಅಷ್ಟು ಜೀರಿಗೆ ಹಾಕ್ತೀನಿ ರೀ. ಇದೇನು ರೀ, ಸ್ವಲ್ಪ ಕರಿಬೇವು ಹಾಕ್ತೀನಿ ರೀ. ಸ್ವಲ್ಪ ಇಷ್ಟು ಬೆಳ್ಳುಳ್ಳಿ ಹಾಕ್ತೀನಿ ರೀ. ಮತ್ತೇನಪ್ಪ ಅಂತಂದ್ರೆ ಸ್ವಲ್ಪ ಕೊತ್ತಂಬರಿ ಹಾಕ್ತೀನಿ ರೀ. ಕೊತ್ತಂಬರಿ ಐತಿ, ಕೊತ್ತಂಬರಿ. ಆಮೇಲೆ ಖಾರ ಹಾಕ್ತೀನಿ ರೀ. ಇದ್ರಲ್ಲಿ ಹಾಕ್ತೀನಿ ರೀ ಖಾರನ. ಖಾರದ ಪುಡಿ ಅಂದ್ರೆ ಮಸ್ತಾಗೈತೆ ನೋಡ್ರಿ ಫ್ರೆಂಡ್ಸ್. ಇದು ಕುಡ್ಸ್ಕೊಂಬಂದಾರ ನಮ್ಮ ಮನೆಯವರು. ಇದು ಈಗ ಇಷ್ಟು ಮಿಕ್ಸಿಗೆ ಹಾಕಿಬಿಡ್ತು ನೋಡ್ರಿ. ಮಿಕ್ಸಿಗೆ ಹಾಕ್ಕೊಂಬರ್ತೀನಿ ರೀ. ಈಗ ನೋಡ್ರಿ, ಇದು ಮಿಕ್ಸಿಗೆ ಹಾಕ್ಕೊಂಬಂದೀನಿ ರೀ ನಾನು. ಇದು ಇದೇ ಥರನ ಹಾಕ್ಬೇಕು ನೋಡ್ರಿ ಇದನ್ನು. ಇದನ್ನೆಲ್ಲ ಬೇಸ್ ಕೈಲಿ ಹಿಂಗೆ ಕಲಸ್ಬೇಕು ರೀ. ಇದು ಇಷ್ಟ ಇರಲಿ ರೀ. ಮತ್ತು ಮೊದ್ಲು ಇದನ್ನು ಹಾಕ್ಕೊಂಬಿಡಣ ರೀ. ಇವನ್ನ ನೋಡ್ರಿ, ಗುರಾಳ ಹಾಕಿ ನೋಡ್ರಿ. ಸ್ವಲ್ಪ ಸ್ಟೀಲಿಂದ್ರ ಹುರಿದು ಹಾಕಿನಲ್ರಿ, ನೀರು ಹಿಡ್ದಂಗೆ ಆಗೈತೆ.
ಈಗ ಗುರೆ ಫಸ್ಟ್ ಗುರೆಳ್ಳಷ್ಟೇ ಮಿಕ್ಸಿ ಮಾಡ್ಕೊಂಬರ್ತೀನಿ ರೀ ನಾ, ಆಮೇಲೆ ಖಾರ ಹಾಕ್ತೀನಿ ರೀ. ಈಗ ನೋಡಿರಿ ಮಿಕ್ಸಿಗೆ ಹಾಕ್ಕೊಂಬಂದೀನಿ ರೀ. ಇದನ್ನೊಂದು ಸ್ವಲ್ಪ ಬೇರೆ ತೆಗ್ದೇನಿ ರೀ, ಇದು ಸ ಇದನ್ನೊಂದು ಸ್ವಲ್ಪ ಬೇರೆ ತೆಗ್ದೇನಿ ರೀ. ಈಗ ಇದನ್ನು ಇದ್ರೊಳಗೆ ಹಾಕ್ಕೊಂಬಿಡ್ತೀನಿ ರೀ. ಸ್ವಲ್ಪ ಸ್ವಲ್ಪ ಉದ್ರ ಉದ್ರ ಅಂತಾರಲ್ಲ ರೀ, ಹಂಗಿರಲ್ಲ ರೀ, ತೀರಾ ಸಣ್ಣಗೆ ಹಾಕಬ್ಯಾಡ್ರಿ. ಹ್ಞೂ ಈಗ ಇದಕ್ಕೆ ಹಾಕೋದೆಲ್ಲ ತೋರಿಸ್ತೀನಿ ನೋಡಿರಿ ನಾನು. ಫಸ್ಟು ಗುರೆಳ್ಳು ಹಾಕ್ಯಂತೀನಿ ರೀ. ಇದು ಗುರೆಳ್ಳು ಪುಡಿ ಹಾಕ್ಯಂತೀನಿ ರೀ. ಇದನ್ನ ಸ್ವಲ್ಪ ಬೇರೆ ಸಪ್ರೇಟ್ ತಕ್ಕಂದೀನಿ ರೀ ನಾನು, ಸಪ್ರೇಟ್ ತಕ್ಕಂದೀನಿ ರೀ. ಈಗ ಇದಕ್ಕೆ ಉಪ್ಪು ಹಾಕ್ತೀನಿ ರೀ, ಒಂದು ಚಮಚ ಉಪ್ಪು ರೀ. ನಿಮ್ಗೆ ಎಷ್ಟು ಬೇಕು ಅಷ್ಟು ಉಪ್ಪು ರೀ, ರುಚಿಗೆ ತಕ್ಕಷ್ಟು. ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಕರಿಬೇವು, ಇಲ್ಲ ಕೊತ್ತಂಬರಿ. ಸಾರಿ, ಒಂದೊಂದು ತಪ್ಪಾಗಿರ್ತಾವೆ ರೀ. ಸ್ವಲ್ಪ ಜೀರಿಗೆ. ಒಬ್ಬೊಬ್ರು ಒಂದೊಂದು ಥರ ಮಾಡ್ತಾರೆ, ನಾವಂತ್ರ ಈ ಥರ ಮಾಡ್ತೀವಿ ನೋಡಿರಿ. ಏನು ಖಾರ ತೊಗೊಂಡಿದ್ನಲ್ಲ, ಇದು ಇದಿಷ್ಟು ಖಾರ ಇದಕ್ಕೆ ಹಾಕ್ಯಂಬಿಡ್ತೀನಿ ರೀ. ಅಷ್ಟು ಹಾಕ್ಯಂತೀನಿ ರೀ ನಾನು, ಭಾಳ ಐತ್ರಿ ಪುಡಿ ಭಾಳ ಮಾಡ್ತೀನಿ ರೀ ನಾನು, ಅಷ್ಟು ಹಾಕ್ಯಂತೀನಿ ರೀ. ಬೆಳ್ಳುಳ್ಳಿ ಹಾಕೀನಿ ರೀ, ಆಗಲೇ ಹಾಕಿ ತೋರಿಸಿದ್ದಿಲ್ಲ ರೀ ನಿಮ್ಗೆ, ಅದಕ್ಕೆ ಬೆಳ್ಳುಳ್ಳಿ ಹಾಕೀನಿ ನೋಡಿರಿ. ಈಗ ಇದನ್ನು ಮಿಕ್ಸಿ ಮಾಡ್ಕೊಂಬರ್ತೀನಿ ರೀ. ಮಿಕ್ಸಿಗೆ ಹಾಕ್ಕೊಂಬರ್ತೀನಿ ನೋಡಿರಿ. ಅಷ್ಟು ಹಾಕೀನಿ ರೀ, ಮಿಕ್ಸಿ ಮಾಡ್ಕೊಂಬರ್ತೀನಿ ನೋಡಿರಿ. ನೋಡಿರಿ ಮಿಕ್ಸಿ ಹಾಕ್ಕೊಂಬಂದ್ರಿ ನಾನು. ಈಗ ಇದನ್ನು ಇದ್ರೊಳಗೆ ಹಾಕಿ ಕೈಲೇ ಕಲಿಸ್ಬಿಡ್ತೀನಿ ರೀ. ನೋಡಿರಿ ಇದನ್ನಂತ್ರ ಕೈಲೆಲ್ಲ ಕಲಸೀನಿ ನೋಡಿರಿ, ಕೈಲೆಲ್ಲ ಚೆನ್ನಾಗಿ ಕಲಸೀನಿ ರೀ. ಈಗ ಇದನ್ನು ಈಗ ಇದನ್ನು ಕಲಿಸ್ತೀನಿ, ಶೇಂಗಾ ಪುಡಿ ಕಲಿಸ್ತೀನಿ. ಕೈಲಿ ಬೇಸ್ನೆ ಕಲಿಸ್ಬಿಡ್ಬೇಕು ನೋಡಿರಿ. ಈ ಥರ ಒಂದೊಂದು ಒಂದೊಂದು ಬೆಳ್ಳುಳ್ಳಿ ಅದಾವಲ್ಲ ರೀ, ಊಟ ಮಾಡೋ ಮುಂದೆ ಬಾಯಿಗೆ ಸಿಗ್ತಾವೆ ನೋಡಿರಿ. ಭಾರಿ ಅಂದ್ರೆ ಭಾರಿ ಟೇಸ್ಟ್ ನೋಡಿರಿ. ಇದ್ರೊಳಗೆ ಸ್ವಲ್ಪ ತುಪ್ಪ, ಸ್ವಲ್ಪ ಹುಣ್ಚಟ್ನಿ, ಸ್ವಲ್ಪ ಇದು ರೀ ಇದು ರೀ ಪುಡಿ ಹಾಕ್ಯಂದು ಏನಾರು ಊಟ ಮಾಡಿಬಿಟ್ರಿ ಅಂತಂದ್ರೆ ಐತಲ್ರಿ ಫ್ರೆಂಡ್ಸ, ಏನು ಹೇಳ್ರಿ ನಾನು, ಸುಖನ ಬೇರೆ ರೀ ಅದು. ಉಪ್ಪು ನಿಮಗೆ ರುಚಿಗೆ ತಕ್ಕಷ್ಟು ನೋಡಿ ಹಾಕ್ಯಾರಿ. ಕೊತ್ತಂಬರಿ, ಕರಿಬೇವು ಹಾಕಿ ಮಾಡಿಬಿಟ್ಟು ನೋಡಿರಿ. ಇದು ಐತಲ್ರಿ ಫ್ರೆಂಡ್ಸ, ಎರಡು ಪುಡಿ ಅಷ್ಟು ಘಮಾಸಕತ್ತೇವೆ ನೋಡಿರಿ, ಘಮ ಘಮ ಅನ್ನಕತ್ತೇವ್ರಿ. ಈಗ ಸ್ವಲ್ಪ ಇದನ್ನು ಸ್ವಲ್ಪ ಹಾಕ್ತೀನಿ ರೀ ಪುಡಿನ, ಇದನ್ನು ಸ್ವಲ್ಪ ಹಾಕ್ತೀನಿ ರೀ. ಎರಡು ಹಾಕ್ತೀನಿ ನೋಡಿರಿ. ನಾ ಬದ್ನಿಕಾಯಿ ನಮ್ದು ಕುದಿಯಾಕತ್ತೈತ್ರಿ, ಪುಡಿ ಹಾಕೀನಿ ರೀ ಅದಕ್ಕೆ. ಹಾಂ, ಈ ಥರ ಕಲಸ್ಬೇಕು ನೋಡಿರಿ. ಕಲಸಿ ಡಬ್ಬೆ ಒಳಗೆ ತುಂಬಿ ಇಟ್ಬಿಡೋದು ನೋಡಿರಿ. ಇದು ಗುರೆಳ್ಳು ಪುಡಿ, ಇದು ಗುರೆಳ್ಳು ಪುಡಿ, ಇದು ಶೇಂಗಾ ಪುಡಿ. ಮಸ್ತ್ ಅಂದ್ರೆ ಮಸ್ತ್ ರೆಡಿ ಅದಾವ ನೋಡಿರಿ.
ಏನು ನೋಡ್ರಿ, ಮಸ್ತ್ ಅಂದ್ರೆ ಮಸ್ತ್ ಬದ್ನಿಕಾಯಿ ಪಲ್ಯ ಕುದಿಕತ್ತೈತ್ರಿ ಈಗ. ನೋಡ್ರಿ, ಕುದಿಯಕತ್ತೈತ್ರಿ ಪಲ್ಯ. ಈ ಕಡೆ ಇಟ್ಟು ಅನ್ನಕ್ಕೆ ಇಟ್ಬಿಡ್ತೀನಿ ರೀ. ನಾನು ಅನ್ನ ಮಾಡಿಲ್ಲ ರೀ, ಅಕ್ಕಿ ತೊಳ್ದೀನಿ, ಅನ್ನ ಮಾಡಿಲ್ಲ ರೀ ಇನ್ನು. ಇವನು ಅಷ್ಟೆಲ್ಲ ಎತ್ತಿ ಮ್ಯಾಗೆಲ್ಲ ಇಟ್ಕೊಂಬಿಡ್ತೀನಿ ರೀ. ಎಲ್ಲ ಪುಡಿ ಅಂತೂ ಎಲ್ಲ ರೆಡಿ ಆತ್ರಿ. ಎಲ್ಲ ಅಷ್ಟು ಎತ್ತೆಲ್ಲ ಇಟ್ಕೊಂಬಿಡ್ತೀನಿ ರೀ. ಇಟ್ಕೊಂಡು ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಹಿಟ್ಟಿನ ಚೀಲನ ತಂದೀನಿ ರೀ. ಅಲ್ಲಿ ಹಂಚಿಟ್ಬಿಡ್ತೀನಿ ರೀ. ಬಡಾನ ನಮ್ಮ ಮನೆಯವ್ರು ಬರೋ ಟೈಮ್ ಆಗೈತ್ರಿ ಈಗ. ಬಡಾನ ಹಂಚ ರೊಟ್ಟಿ ಮಾಡ್ತೀನಿ ರೀ. ನೋಡಿರಿ, ಈ ಕಡೆ ಅನ್ನಕ್ಕೆ ಇಟ್ಕೊಂಡಿನಿ, ಆ ಕಡೆ ಜಿಗಿಗೆ ನೀರು ಇಟ್ಕೊಂಡಿನಿ ರೀ. ಅಂದ್ರೆ ರೊಟ್ಟಿ ಮಾಡಕ್ಕೆ ನೀರು ಇಕ್ಕೋಬೇಕಲ್ರಿ, ಅದಕ್ಕೆ ನೀರು ಇಟ್ಟೀನಿ ರೀ. ಇಲ್ಲೇ ಇಲ್ಲೇ ಹಿಟ್ಟು ಜಡಿ ಹಿಡ್ದು ಇಟ್ಟೀನಿ ರೀ. ಇಲ್ಲಿ ಇಷ್ಟು ಬಡಿಯಕ್ಕೆ ತೊಗೊಂಡೀನಿ ರೀ, ಜಡಿ ಹಿಡ್ದು ಇಟ್ಟೀನಿ. ಈಗ ಅವೇನು ನೀರು ಕದಾವಲ್ಲ ರೀ, ಅವಕ್ಕೆ ಹಾಕ್ಯ ಇದಕ್ಕೆ ಹಾಕ್ಕೊಂಬಿಡ್ತು ನೋಡಿರಿ. ಕುದಿಲ್ರಿ ಅವನು ಸ್ವಲ್ಪ ಹಾಕ್ಯಂತ ನೋಡಿರಿ, ಅವ್ನು ನೀರು ಇದಕ್ಕೆ ಹಾಕ್ಕೊಂಬಿಡ್ತೀನಿ ರೀ. ಈಗ ನೀರು ಹಾಕ್ಯಂದೀನಿ ನೋಡಿರಿ. ಈ ಈ ಚಮಚಲಿದ್ದ ಈ ಥರ ಕಲಿಸ್ಕೊಂಬಿಡ್ಬೇಕ್ರಿ. ಮಸ್ತ್ ಅಂದ್ರೆ ಮಸ್ತ್ ನೋಡಿರಿ ಫ್ರೆಂಡ್ಸ, ಬದ್ನಿಕಾಯಿ ಪಲ್ಯ, ಬಿಸಿ ಬಿಸಿ ರೊಟ್ಟಿ. ಅದು ಟೈಮಿಗೆ ಐತ್ರಿ, ಬರ್ತಾರೆ ಈಗ. ಬಡ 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 ಹಿಟ್ಟು ಅದಕ್ಕೆಂದು ಮಾಡಿಬಿಡ್ತು ನೋಡಿರಿ ರೊಟ್ಟಿನ. ಕೈಲೇ ಒಟ್ಟ ಮುಟ್ಬೇಡ್ರಿ ಫ್ರೆಂಡ್ಸ, ಅಂದ್ರೆ ನಮಗಂದ್ರೆ ರೂಢ ಇರ್ತೈತೆ ರೀ ನಾದದು. ಮತ್ತು ಕೈಲಿ ಮುಟ್ಬೇಡ್ರಿ. ಕರೆಂಟ್ ಅದಕ್ಕೇನ್ರಿ ಹೋಗೋದು ಬರೋದು ಈ ಥರ ಹತ್ತದ ಆರದ ಮಾಡಕತ್ತಿ ಬಿಟ್ಟೈತ್ರಿ. ಅದಕ್ಕೆ ಈ ಥರ ಮಾಡಕತ್ತೈತಿ ಏನ್ರಿ ನಮ್ಮ ಮನ್ಯಾಗ ಕರೆಂಟ್ ನೋಡ್ರಿ. ಹಿಂಗೆ ಈ ಥರ ಮಾಡಕತ್ತೈತಿ ನೋಡ್ರಿ. ಈ ಥರ ಇದನ್ನು ಅಷ್ಟು ಒಂದು ಸ್ವಲ್ಪ ಹೊತ್ತು ಇಟ್ಬಿಡನ್ರಿ. ಎಲ್ಲ ನಾದ್ತೀನಿ ರೀ. ಈಗ ನೋಡ್ರಿ, ಹಿಟ್ಟೆಲ್ಲ ನಾದೀನಿ ರೀ. ಈಗ ನಾದೀನಿ ರೀ ಹಿಟ್ಟನ್ನ. ಬರೀ ಬಡ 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 ರೊಟ್ಟಿ ಮಾಡಿಬಿಡನ್ರಿ. ರೊಟ್ಟಿ ಮಾಡೋದೇ ನನಗೆ ಭಾಳ ಆಗಲ್ಲ ರೀ. ಪಟ ಪಟ ಮಾಡಿಬಿಡ್ತು ನೋಡ್ರಿ ರೊಟ್ಟಿನ, ಲೇಟ್ ಮಾಡಲ್ಲ ರೀ ನಾನು. ಹ್ಞೂ ರೊಟ್ಟಿ ಮಾಡಿಬಿಡನ್ರಿ. ಇಲ್ಲ ಅನ್ನ ಅಳಬಿಟ್ಟಿನಿ ರೀ. ಇಲ್ಲೇ ಅಳಕತ್ತೈತೆ ಅನ್ನ. ಸ್ವಲ್ಪ ಗ್ಯಾಸ್ ಜೋರು ಇಟ್ಬಿಡ್ತೀನಿ ರೀ. ನೋಡಿರಿ, ರೆಡಿ ಆಯ್ತು ನೋಡಿರಿ ನಮ್ದು ಹಿಟ್ಟು.